ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಅರಣಿಘಟ್ಟ ಗ್ರಾಮದ ಬಳಿ ಮುಂಜಾನೆ ಖಾಸಗಿ ಶಾಲಾ ಬಸ್ಸೊಂದು ಚಾಲಕನ ನಿಯಂತ್ರಣ ತಪ್ಪಿ ರಸ್ತೆ ಬದಿಯ ಹೊಂಡಕ್ಕೆ ಉರುಳಿ ಬಿದ್ದ ಪರಿಣಾಮ ಮೂವರು ಮಕ್ಕಳಿಗೆ ಗಂಭೀರ ಗಾಯಗಳಾಗಿರುವ ಘಟನೆ ನಡೆದಿದೆ. ಕೊಡಿಯನೂರು ಗ್ರಾಮದ ಬೋಸ್ ಖಾಸಗಿ ಶಾಲೆಗೆ ಸೇರಿದ ಈ ಬಸ್ ಮಾಸ್ತಿ ಕಡೆಯಿಂದ ಕುಡಿಯನೂರಿಗೆ ಶಾಲಾ ಮಕ್ಕಳನ್ನ ಸಾಗಿಸುತ್ತಿದ್ದ ವೇಳೆ ಅಪಘಾತ ಸಂಭವಿಸಿದೆ. ಅಪಘಾತದ ವೇಳೆ ಬಸ್ನಲ್ಲಿ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಮಕ್ಕಳು ಪ್ರಯಾಣ ಮಾಡ್ತಾ ಇದ್ದು, ಅದರಲ್ಲಿ ಮೂರು ಮಕ್ಕಳಿಗೆ ತೀವ್ರ ಗಾಯಗಳಾಗಿದೆ. ಇತರೆ ಮಕ್ಕಳು ಸಣ್ಣ ಪುಟ್ಟ ಗಾಯಗಳೊಂದಿಗೆ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇನ್ನು ಘಟನೆಯ ಬಳಿಕ ಗಾಯಗೊಂಡ ಮಕ್ಕಳನ್ನ ತಕ್ಷಣವೇ ಮಾಲೂರು ನಗರದ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಗಾಯಾಳು ಮಕ್ಕಳ ಆರೋಗ್ಯ ಸ್ಥಿತಿ ಬಗ್ಗೆ ಮಾಹಿತಿ ಪಡೆಯಲು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕನ್ನಿಕಾ ಸುಕ್ರಿವಾಲ್ ಹಾಗೂ ತಹಸೀಲ್ದಾರ್ ರೂಪಾ ಅವರು ಆಸ್ಪತ್ರೆಗೆ ಭೇಟಿ ನೀಡಿ ವೈದ್ಯರಿಂದ ಮಾಹಿತಿ ಪಡೆದು ಮಕ್ಕಳ ಆರೋಗ್ಯ ವಿಚಾರಿಸಿದ್ದಾರೆ. ಹಳೆಯ ಹಾಗೂ ದುರಸ್ತಿ ಸ್ಥಿತಿಯಲ್ಲಿದ್ದ ವಾಹನದಲ್ಲಿ ಮಕ್ಕಳನ್ನ ಸಾಗಿಸ್ತಾ ಇದ್ದ ಶಾಲಾ ಆಡಳಿತದ ನಿರ್ಲಕ್ಷ್ಯ ಅಪಘಾತಕ್ಕೆ ಕಾರಣ ಎಂಬ ಆರೋಪಗಳು ಕೇಳಿ ಬರ್ತಾ ಇದೆ. ಮಕ್ಕಳ ಜೀವದೊಂದಿಗೆ ಆಟವಾಡುವ ರೀತಿಯಲ್ಲಿ ಹಳೆಯ ವಾಹನಗಳನ್ನು ಬಳಕೆ ಮಾಡ್ತಾ ಇರೋದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಇನ್ನು ಈ ಘಟನೆ ಮಾಲೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದು, ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಅಪಘಾತದ ನಿಖರ ಕಾರಣ ಹಾಗೂ ಶಾಲಾ ಆಡಳಿತದ ಹೊಣೆಗಾರಿಕೆಯ ಕುರಿತು ತನಿಖೆ ಮುಂದುವರೆದಿದೆ.
ಆಗಿತ್ತು ಬಸ್ಸಿಗೆ ಹಿಂದಿ ಬರುತ್ತೆ. क्या हुआ था बस को सुबह? कैसे गिरी थी बस? कैसे गिर गई थी? क्या नाम है आपका? शेख सफूरा। सफन। सफन। क्या हुआ था सफन सुबह? बस कैसे गिर गई थी? नहीं पता। आप कौन सी सीट पे थे? फर्स्ट सीट पे थे। नहीं भी किया। क्या नाम है आपका? ಶೇಖ್ ಸಯೀದ್. क्या हुआ था सुबह? ಸೊ ಆಲ್ಟರ್ನೇಟ್ ಸಿಗಲ್ಲ ಇವರಿಗೆ. ಒಂದ್ ವೇಳೆ ನೀವೆಲ್ಲ ಬೇರೆ ಯಾರು ಬರಲ್ಲ.
ಇರ್ತಾ ಇದ್ರು ಮೇಡಮ್, ಇಬ್ರು ಟೀಚರ್ ಒಬ್ರು ಇದ್ರು ಡೈಲಿ.
ಹ್ಮ್
ಒಬ್ರು ಒಬ್ರು ಲೀವ್ ಆಗ್ತಿತ್ತು. ನೈಟಲ್ಲಿ ಬಂದವರು ನಾನು ಬಸ್ ಬರ್ತಿದ್ದೆ ಹಾಗಾಗಿ.
ಅವಾಗ ಬಸ್ಸಲ್ಲಿ ಟೀಚರ್ ಯಾರು ಇರಲಿಲ್ಲ.
By mistake teacher. Twenty five.
Twenty five ಮಕ್ಕಳು. ಯಾವ ಸ್ಟ್ಯಾಂಡರ್ಡ್ ಯಾವ ಸ್ಟ್ಯಾಂಡರ್ಡ್?
U K ಜಿಯಿಂದ.
ಎಲ್ ಕೆ ಜಿಯಿಂದ ಟೆಂತ್ ಸ್ಟ್ಯಾಂಡರ್ಡ್ ವರೆಗೂ. ಬರೀ ಸುಮಾರು ಕುಡಿಯನೂರು ಗ್ರಾಮಲ್ಲಿ ಒಂದು ರಸ್ತೆ ಅಪಘಾತ ಆಗಿದೆ. ಒಂದು ಶಾಲೆ ಗಾಡಿ, ಬೋಸ್ ಶಾಲೆದು ಗಾಡಿ ಪಲ್ಟಿ ಆಗಿದೆ. ಅದರಲ್ಲಿ ಸುಮಾರು ಇಪ್ಪತ್ತೈದು ಸ್ಟೂಡೆಂಟ್ಸ್ ಇದ್ರು. ಅದರಲ್ಲಿ ಫೋರ್ಟೀನ್ಗೆ ಸಣ್ಣ ಪುಟ್ಟ ಗಾಯ ಆಗಿದೆ. ರಿಮೈನಿಂಗ್ ಎಲ್ಲ ಪೇರೆಂಟ್ಸ್ ಜೊತೆಗೆ ಮನೆಗೆ ಹೋಗಿದ್ದಾರೆ. ಈಗ ಮಾಲೂರು ಹಾಸ್ಪಿಟಲ್ ಅಲ್ಲಿ ಟ್ರೀಟ್ಮೆಂಟ್ ನಡೀತಾ ಇದೆ. ಇಬ್ರು ಎಸ್ ಎನ್ ಆರ್, ಇಬ್ರು ಮಕ್ಕಳು ಎಸ್ ಎನ್ ಆರ್ಗೆ ಶಿಫ್ಟ್ ಆಗಿದ್ದಾರೆ.